ಸೊ ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. So Harihara ಕಣದ್ದು ಎಂಟಲ್ಲಿಗೆ ಯಾವ್ಯಾವ ಮರಿಗಳು ಬರ್ತಾವಂತ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ವೀಡಿಯೋದಲ್ಲಿ ಆದಷ್ಟು ಕುರಿಗಳನ್ನ ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ಆ್ಯಂಡ್ ನಾನು ಕೇಳಿರೋ ಮಟ್ಟಿಗೆ, ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳ್ಕೊಂಡಿರೋ ಮಟ್ಟಿಗೆ ವೀಡಿಯೋ ಮಾಡ್ತೀನಿ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಇಲ್ಲಿ ನಾನು ಯಾವುದೇ ಕುರಿನೂ ಕನ್ಫರ್ಮಾಗಿ ಬರುತ್ತೆ ಇಲ್ಲ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಯಾಕಂದರೆ ಕುರಿ ಫುಲ್ ಡೇ ಯಾವಾಗಲೂ ಎಮೋಷನ್ ಮೇಲೆ ನಡೀತಾ ಇರುತ್ತೆ. ಎಮೋಷನ್ ಮೀನ್ಸ್ ಕೆಲವರು ಕುರಿಗೆ ಸ್ವಲ್ಪನೂ ಆರಾಮಿಲ್ಲ ಅಂದರೂ ತರೋದೇ ಇಲ್ಲ ಕಣಕ್ಕವರು. ಇನ್ನು ಕೆಲವರು ಕಣ ಮಾಡಬೇಕು, ಹೆಸರು ಮಾಡಬೇಕು ಅನ್ನೋದ್ರ ಮೇಲೆ ಆಡಿಸ್ತಾರೆ. ಇನ್ನು ಕೆಲವೊಬ್ಬರು ದುಡ್ಡಿಗೋಸ್ಕರನೂ ಆಡಿಸ್ತಾರೆ. ಸೊ ಹಿಂಗಿದ್ದಾಗ ನಾವು ಹೇಳ್ಬೋದು ಇಂಥ ಮರಿಗಳು ಬರುತ್ತೆ ಇಂಥದ್ದು ಬರೋಲ್ಲ ಅಂತೇಳಿ. But at the end of the moment ಇಂಥದ್ದೇ ಮರಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾನು ಕೊಣ್ಣೂರು ಕಣದಲ್ಲಿ ಹೇಳಿದಾಗ ಹೆಚ್ಚು ಕಮ್ಮಿ ಒಂದು 40% ಕುರಿಗಳು ಬಂದಿರಲಿಲ್ಲ. ಸೊ ಅದಕ್ಕೆ ಆದ ರೀಸನ್ಗಳು ಅದಾವೆ, ನಿಮಗೂ ಗೊತ್ತೈತಿ ಏನೇನು ರೀಸನ್ ಆಯಿತು ಅಂತೇಳಿ. ಸೊ ಅರ್ಥ ಮಾಡ್ಕೋಬೇಕು ಕುರಿ ಫೀಲ್ಡ್ ಹೆಂಗಿರುತ್ತೆ ಅಂತಂದು. ಯಾವ ಬೇರೆ ಥರ ಸ್ಪೋರ್ಟ್ಸ್ ಅಲ್ಲ ಇದು. ಬೇರೆ ಸ್ಪೋರ್ಟ್ಸಲ್ಲಿ ಹೆಂಗಾಗುತ್ತೆ ಅಂದರೆ ನೀವು ಹೇಳ್ಬಿಡ್ಬೋದು, ಸೊ ಇಂಥದ್ದೊಂದು ಟೀಮ್ ಇರುತ್ತೆ, ಒಬ್ಬ ಪ್ಲೇಯರ್ ಇರ್ತಾನೆ, ಇವ್ರು ಕನ್ಫರ್ಮಾಗಿ ಆಡ್ತಾರೆ ಅಂತ. ಬಟ್ ಇವು ಪ್ರಾಣಿಗಳು ಯಾವ ಟೈಮಲ್ಲಿ ಏನಾಗುತ್ತೆ ಸೊ ಯಾರಿಗೂ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ಕಮಿಟ್ಮೆಂಟ್ಗಳಿರ್ತವೆ, ಹಾಕ್ಬೇಕು ಹಾಕ್ಬಾರ್ದು ಅಂತಂದು. ಸೊ ಹಂಗಾಗಿ ವಿಡಿಯೋ ನೋಡೋರು ಸ್ವಲ್ಪ ಅರ್ಥ ಮಾಡ್ಕೋಬೇಕಷ್ಟೇ. ನಾನು ಹೇಳಿದ್ದೀನಿ ಅಂದ ತಕ್ಷಣ ಬಂದೇ ಬಿಡ್ತವೆ ಅಂತ ಏನಿಲ್ಲ. ಸೊ ನಿಮಗೂ ಗೊತ್ತಿರುತ್ತೆ, ಯಾಕಂದರೆ ಮರಿಗಳು ಎಷ್ಟು ದಿವಸದಿಂದ ರೆಸ್ಟ್ ಕಟ್ಟಿರ್ತಾರೆ, ಇಂಥದ್ದೇ ಕಣಕ್ಕೆ ಹಾಕ್ಬೇಕಂತಂದು ಕೆಲವು ಕಣಗಳಿಗೆ ಹೋದಾಗ ಹೇಳಿರ್ತಾರೆ, ಇಲ್ಲ ಬ್ರೋ ನಾವು ಈ ಕಣಕ್ಕೆ ಹಾಕ್ಬೇಕಂತ ಇದ್ದೀವಿ, ಸೊ ಹಂಗಾಗಿ ಎಲ್ಲೂ ಮರಿನ ಹೊರಗಡೆ ಎತ್ತಿಲ್ಲ ಅಂತ. ಸೊ ಅದರ ಒಂದು ಅಸಂಪ್ಷನ್ ಮೇಲೆ, ಸೊ ಇಷ್ಟು ದಿನ ರೆಸ್ಟ್ ಕಟ್ಟಿರೋ ಅಸಂಪ್ಷನ್ ಮೇಲೆ ಆ್ಯಂಡ್ ಆಪೋಸಿಟ್ ಮರಿಗಳು ಯಾವ ಬರ್ಬೋದು ಯಾವ ಬರಲ್ಲ ಅನ್ನೋ ಅಸಂಪ್ಷನ್ ಮೇಲೆ ಅವರು ಮರಿಗಳನ್ನ ಕಣಕ್ಕೆ ತರ್ತಾರೆ. ಸೊ ಆ ಪ್ರಿಡಿಕ್ಷನ್ ಮೇಲೇ ನಾನು ಹೇಳ್ತಾ ಇರೋದು, ಇಂಥ ಮರಿಗಳು ಬರುತ್ತೆ, ಈ ಮರಿಗಳು ಬರಲ್ಲ ಅಂತ. ಸೊ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟಾಗಿ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಏನೈತೋ ಕಮೆಂಟ್ ಮಾಡಿ. ಸೊ ಕಾಮಧೇನು ಫ್ರೆಂಡ್ಸ್ ಗ್ರೂಪ್ ಹರಿಹರದ್ದು ಇನ್ನೇನು ಕೆಲವೇ ದಿನಗಳಲ್ಲಿ ಕಣ ನಡೀತೈತೆ. ಸೊ ಯಾರ್ಯಾರು ಮರಿ ರೆಸ್ಟಿಗೆ ಹಾಕೋರು ಇದ್ದೀರಾ ಹಾಕ್ರಿ. ಸೊ ಎಲ್ರಿಗೂ ಆಲ್ the best. And ಇದರಲ್ಲಿ ಫಸ್ಟ್ ಮರಿ ಬಂದುಬಿಟ್ಟು ಹರಿಹರ ಗಜನಿ. ಸೊ ಹರಿಹರ ಗಜನಿ ಆಟ ನಿಮಗೆಲ್ಲ ನೋಡಿರ್ತೀರ. ಸೊ ನಾನಂತೂ ದುಗ್ಗವನ ಕಣದಲ್ಲಿ ಫುಲ್ಲು ಫಿದಾ ಬಿಟ್ಟು ಅದ್ರ ಆಟ ನೋಡಿ. ಸೊ ಅದಾದಮೇಲೆ ರೀಸೆಂಟ್ ಕಣದಲ್ಲಿ ಸೊ ಈಗ ಮೊನ್ನೆ ಮೊನ್ನೆ ಬೇತೂರು ರೋಡ್ ಬಲ್ಲ ಅನ್ನೋ ಮರಿ ಮೇಲೆ ಒಳ್ಳೆತ್ತಿದ್ದು. ಸೊ ಅದಾದಮೇಲೆ ಮತ್ತಿನ್ನು ಯಾವುದೇ ಕಣಕ್ಕೂ ಹಾಕಿಲ್ಲ ಅಂತ ಗೊತ್ತಿಲ್ಲ ನನಗಿನ್ನು ಯಾವ ಕಣದಲ್ಲಿ ಹಾಕಿದ್ದಾರೆ ಅಂತೇಳಿ. ಸೊ ನನಗೆ ಗೊತ್ತಿರೋ ಮಟ್ಟಿಗೆ ಅದೇ ಲಾಸ್ಟ್ ಕಣ. ಸೊ ಅದಾದಮೇಲೆ ಇದನ್ನೆಲ್ಲೂ ಹೊರಗಡೆ ಎತ್ತಿಲ್ಲ. ಸೊ ಈ ಮರಿ ಬರೋ ಚಾನ್ಸಸ್ ತುಂಬಾ ಐತೆ, ಯಾಕಂದರೆ ಇದು ಹರಿಹರದ್ದು. ಸೊ ಎರಡನೇ ಮರಿ ಬಂದ್ಬಿಟ್ಟು ಹರಿಹರ ಗಜನಿ ಬಲ್ಲ. ಸೊ ಈ ಮರಿದು ಇವರದೇ ಇದೇ ಗ್ರೂಪಿಂದೇ ಮರಿ ಇದನ್ನು. ಸೊ ಈ ಮರಿನೂ ದುಗ್ಗವನ ಕಣಕ್ಕೆ ಹಾಕಿದ್ರು. ಸೊ ಅಲ್ಲಿ ಕಾಳಿ ಮೇಲೆ ಆಡಿತ್ತು ಮರಿ ಇದು.
ಈ ಮರಿದು ಆಟನ ಯಾರಾದರೂ ದುಗ್ಗವನ ಕಣದಲ್ಲಿ ನೋಡಿದರೆ ಕಮೆಂಟ್ ಮಾಡಿ. ಜಾಸ್ತಿ ಹೊಡೆತ ಕಾಳಿ ಮೇಲೆ ಆಡಿದ್ದು ಇದೇ ಮರಿ ದುಗ್ಗವನ ಕಣದಲ್ಲಿ. ಸೊ ಒಳ್ಳೆ ಮರಿ, ಆಟ ಮಾತ್ರ ಸೈಜು ಹಂಗೆ ಐತೆ, ಆಟನೂ ಹಂಗೆ ಐತೆ ಮರಿದ್ದು. ಸೊ ಈ ಮರಿನೂ ಹಾಕೋ ಚಾನ್ಸಸ್ ತುಂಬಾ ಐತೆ. ಸೊ ಎರಡು ಮರಿ ಇರೋದ್ರಿಂದ ಹಾಕೇ ಹಾಕ್ತಾರೆ ಅವರು. ಸೊ ಈಗ ರೀಸೆಂಟಾಗಿ ಬೆಳ್ಳುಡಿನಲ್ಲಿ ಒಂದು ಕಣ ಇತ್ತು. ಸೊ ಆ ಕಣದಲ್ಲೂ ಈ ಮರಿ ಫಸ್ಟ್ ಪ್ಲೇಸ್ ಆಗೈತೆ. ಸೊ ಈ ಮರಿನೂ ಹಾಕೇ ಹಾಕ್ತಾರೆ ಅವರು, ಯಾಕಂದರೆ ಎರಡು ಮರಿ ಜೋಡಿ ಯಾವಾಗಲೂ ಜೋಡಿನೇ ಹಾಕೋದವರು. ಸೊ ಇದಾದಮೇಲೆ ಕೆರೆ ಹೊಸಳ್ಳಿ ಭೂತ, ದಾವಣಗೆರೆಯಲ್ಲಿ ಈಗ ರೀಸೆಂಟಾಗಿ ಬೈಕ್ ಕಣ ವಿನ್ನರ್ ಇದು ಕೆರೆ ಹೊಸಳ್ಳಿ ಭೂತ. ಆಟ ಮಾತ್ರ ನಿಂತ್ಕಂತು ಅಂದರೆ ನೆಲಕ್ಕೆ ಕಚ್ಚಿ ಮರಿ, ಕಣ ಬಿಟ್ಟು ಹೊರಗೆ ಸರಿಯೋದೇ ಇಲ್ಲ ಇದು. ಎಂಥ ಮರಿ ರೀಸನ್ನೇ ಬಂದು ಸ್ಪೀಡಾಗಿ ಹೊಡೆದ್ರು ಕೂಡ ಹಾಗೆ ನಿಂತ್ಕೊಳ್ಳುತ್ತೆ. ಸೊ ಈ ಮರಿದು ಆಟನ ನೀವು ನೋಡಿರ್ತೀರ ದಾವಣಗೆರೆಯಲ್ಲಿ. ಸೊ ಶಾಮನೂರು ಶಿವಶಂಕರಪ್ಪ ಫೀಲ್ಡಲ್ಲಿ ಕಣ ಇಟ್ಟಿದ್ರು, ಅಲ್ಲಿ ಫಸ್ಟ್ ಪ್ಲೇಸ್ ಆಗಿತ್ತಿದ್ದು ಬೈಕ್ ಕಣನ. T32 ಅಂತ ಮಾಡಿದ್ರು ಅವರು. ಅಂದರೆ ಟಾಪ್ 32 ಕುರಿಗಳು ಬಂದಿದ್ವು. ಟಾಪ್ 32ರಲ್ಲಿ ಕೆರೆ ಹೊಸಳ್ಳಿ ಭೂತ ಫಸ್ಟ್ ಪ್ಲೇಸ್ ಆಗಿತ್ತು. ಎಲ್ಲ ಕುರಿನೂ ಹಂಗೆ ಹೊಡೆದಿದ್ದು ಗುರು, ಇದಕ್ಕೆ ನಿಂತ್ಕಂಡೆ ಆಡಿತ್ತು ಮರಿದು. ಯಾವಾಗ ಆಪೋಸಿಟ್ ಮರಿ ಸ್ಲೋ ಆಗುತ್ತೋ ಅವಾಗಿದ್ದು ಫುಲ್ ರೈಸ್ ಆಗ್ಬಿಡೋದು. ನೀವು ಮರಿ ಆಟ ನೋಡಿದ್ದರಿಗೆ ಗೊತ್ತಾಗುತ್ತಿದ್ದು. ಒಳ್ಳೆ ಮರಿ, ಟಾಪ್ ಐತೆ ಮರಿ ಮಾತ್ರ. ಸೊ ಈ ಮರಿನೂ ಬರೋ ಚಾನ್ಸಸ್ ತುಂಬಾ ಐತೆ. ಸೊ ಇದಾದಮೇಲೆ ಬೆಣ್ಣೆಪೇಟೆ ಜೀವನ್ ರಥ. ಸೊ ಬೆಣ್ಣೆಪೇಟೆ ಜೀವನ್ ರಥದವರು ಒಳ್ಳೊಳ್ಳೆ ಮರಿ ಕಟ್ಟಿದ್ದಾರೆ, ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದರೆ ಭಾಳಷ್ಟು ಮರಿಗಳು ಅದಾವೆ ಅವ್ರ ಹತ್ರ. ಸೊ ಕುರಿ ಫೀಲ್ಡಲ್ಲಿ ಫೈಟರ್ಶಿಪ್ಗಳನ್ನ ಮೇಂಟೈನ್ ಮಾಡೋದಂದರೆ ಭಾಳ ಕಷ್ಟ. ಸೊ ಅದರಲ್ಲೂ ಇವರು ಅಷ್ಟೊಂದು ಮರಿಗಳನ್ನ ಮೇಂಟೈನ್ ಮಾಡ್ತಾಯಿದ್ದಾರೆ. ಸೊ ಈ ಮರಿನೂ ಬರೋ ಚಾನ್ಸಸ್ ತುಂಬಾ ಐತೆ. ಇವ್ರದ್ದು ಇನ್ನೊಂದು ಐತೆ ಬೆಣ್ಣೆಪೇಟೆ ರಾಮಾಚಾರಿ ಅಂತೇಳಿ. ಸೊ ಆ ಮರಿನೂ ಹಾಕ್ಬೋದು, ಇಲ್ಲ ಈ ಮರಿ ಕಡ್ಲನ್ನು ಹಾಕ್ಬೋದು. ಸೊ ನೋಡೋಣ ಯಾವ್ದು ಹಾಕ್ತಾರಂತ. ಸೊ ಇದಾದ್ಮೇಲೆ ಬಲರಾಮ್. ಸೊ ಇದು ಇಂಡಿಯನ್ ಮಲ್ಲಿಕ್ ಬಲರಾಮ್ ಕುರಿ. ಸೊ ಈ ಮರಿದು ಫಸ್ಟ್ ಆಟ ನಾನು ನೋಡಿದ್ದು ಕುಂದೂರಲ್ಲಿ. ಅಂದರೆ ಇದು ಬಾಗಲಕೋಟೆ ಸೈಡ್ ಇತ್ತು, ಒಟ್ಟು ನಾರ್ತ್ ಕರ್ನಾಟಕದಿಂದ ತಗೊಂಬಂದಿದ್ರು. ಅಲ್ಲಿಂದ ತಂದ ಮೇಲೆ ಫಸ್ಟ್ ಚೆಕ್ ಮಾಡ್ಬೇಕಂತೇಳಿ ಕುಂದೂರಲ್ಲಿ ಕಣಕ್ಕೆ ಹಾಕಿದ್ರು. ಅಲ್ಲಿ ಫಸ್ಟ್ ಪ್ಲೇಸ್ ಆಗಿತ್ತು ಮರಿದು. ಅಲ್ಲಿ ಒಳ್ಳೆ ಚೆನ್ನಾಗಿ ಆಡಿತ್ತು. ನಾನು ಅಲ್ಲೇ ಇದ್ರದ್ದು ಆಟ ನೋಡಿದ್ದು. ಸೊ ಈ ಮರಿನ ಹಾಕ್ತಾರೆ ಹರಿಹರ ಕಣಕ್ಕೆ. ಸೊ ಒಳ್ಳೆ ಸ್ಟ್ರಾಂಗ್ ಬಜ್ ಐತೆ ಹಾಕ್ತಾರೆ ಅಂತೇಳಿ. ಯಾಕಂದರೆ ಕೊಣ್ಣೂರು ಕಣಕ್ಕೆ ಹಾಕ್ಬೇಕು ಅಂತೇಳಿ ಒಳ್ಳೆ ಪ್ರಿಡಿಕ್ಷನ್ ಇದ್ದಿದ್ದು ಇದು ಮರಿ. ಸೊ ಅಲ್ಲಿ ಹಾಕಿಲ್ಲ. ಹರಿಹರ ಕಣಕ್ಕೆ ಬರೋ ಚಾನ್ಸಸ್ ತುಂಬಾ ಐತೆ. ಸೊ ಕಾದು ನೋಡೋಣ ಬರ್ಬೋತ್ತೋ ಇಲ್ಲೋ ಅಂತೇಳಿ. ಸೊ ಇದಾದಮೇಲೆ ನೆಕ್ಸ್ಟ್ ಮರಿ ಹಂಟಿಂಗ್ ಗ್ರೂಪ್ ಭೀಷ್ಮ ಅಂತೇಳಿ ತುಂಬ ಜನ ಕೇಳಿರ್ತೀರ ಈ ಮರಿ ಹೆಸರು. ಈ ಮರಿದು ಆಟನೂ ನೋಡಿರ್ತಾರೆ. ಈ ಮರಿ ಈಗ ರೀಸೆಂಟಾಗಿ ಬೇರೆಯವ್ರಿಗೆ ವ್ಯಾಪಾರ ಆಗೈತೆ 3 ಲಕ್ಷಕ್ಕೆ. ಸೊ ಅವ್ರದ್ದು ಹೆಸರು ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಈ ಮರಿನೂ ಮಾತ್ರ ಸಖತ್ತು ಥ್ರಿಲ್ಲಿರೋಂಥ ಮರಿ ಇದು. ಈ ಮರಿನೂ ಕಣಕ್ಕೆ ಬಂದು ನಿಂತ್ಕೊಂತಂದರೆ ವಾಪಸ್ ಹೋಗೋದೇ ಇಲ್ಲ ಮರಿ. ಅಷ್ಟು ಹೆಚ್ಚು ಕಮ್ಮಿ 100 ಹೊಡೆತ ಆಟ ಆಡೋ ಕೆಪಾಸಿಟಿ ಐತೆ ಮರಿಗೆ. ಸೊ ಈ ಮರಿನೂ ಹರಿಹರ ಕಣಕ್ಕೆ ಬರೋ ಚಾನ್ಸಸ್ ತುಂಬಾ ಐತೆ. ಸೊ ಇದಾದಮೇಲೆ ಅಳಗವಾಡಿ ಜೀವ. ಸೊ ಈ ಮರಿ ಆಟ ಯಾರ್ಯಾರು ನೋಡಿದ್ದೀರಾ ಗೊತ್ತಿಲ್ಲ ನನಗೆ, ನಾನಂತೂ ಪರ್ಸ್ನಲಾಗಿ ನೋಡಿದ್ದೀನಿ. RL ಒಳ್ಳೆ ಹೆಸರು ಮಾಡಿದಂಥ ಮರಿ. ಸೊ ಒಂದೇ ದಿನಕ್ಕೆ 2 ಕಣ ಆಗಿತ್ತಿದ್ದು, ಒಂದು ತ್ಯಾವಣಗಿಲಿ, ಒಂದು ಹೊನ್ನಳ್ಳಿಲಿ. ಆವತ್ತು ಒಂದೇ ದಿನದಲ್ಲಿ 2 ಕಣ ಮಾಡ್ಕೊಂಡು ಹೋಗಿತ್ತಿದ್ದು. ಸೊ ಈಗ ರೀಸೆಂಟಾಗಿ ನಾನು ಆಗಲೇ ಹೇಳಿದ್ನಲ್ಲ ಕೆರೆ ಹೊಸಳ್ಳಿ ಭೂತ. ಸೊ ಆ ಮರಿ ಆಡಿತ್ತಲ್ಲ ಅದೇ ಕಣದಲ್ಲಿ T32 ಆದಮೇಲೆ ಸೊ ಎಂಟಲ್ಲಿನ ಮರಿ ಕಣ ಆಡಿಸಿದ್ರು. ಸೊ ಆ ಕಣದಲ್ಲಿ ಫಸ್ಟ್ ಪ್ರೈಸ್ ಆಗಿತ್ತು, ಬೈಕ್ ವಿನ್ನರ್ ಇದ್ದು. ಸೊ ಮರಿ ಮಾತ್ರ ಸಖತ್ ಸ್ಪೀಡ್ ಐತೆ.
ಸೊ ಇದರ ಆಟ ನೀವು ನೋಡಿರ್ತೀರ ಅಂದ್ಕೊಳ್ತೀನಿ. ಸೊ ಇದು ಇದೇ ಓನರ್ದು ಹಳೆ ಮರಿ ಇತ್ತು, ಜೀವ ಅಂತ, ಅಳಗವಾಡಿ ಜೀವ. ಸೊ ಅದು ಒಳ್ಳೆ ಹೆಸರು ಮಾಡಿದಂಥ ಮರಿ. ಸೊ ಈ ಮರಿನೂ ಹರಿಹರ ಕಾರ್ಖಾನಕ್ಕೆ ಬರೋ ಚಾನ್ಸಸ್ ತುಂಬಾ ಐತೆ. ಸೊ ಇದಾದಾದಮೇಲೆ ನಲ್ಕುದುರೆ ಕಿಚ್ಚ ಅಥವಾ ಹುಡುಗಿರಿ ಕಿಚ್ಚ, ಎರಡು ಹೆಸರಿಂದನೂ ಕರೀತಾರೆ ಇದನ್ನ. ನನಗೆ ಗೊತ್ತಿಲ್ಲ, ನಾನು ಕೇಳಿರೋ ಮಟ್ಟಿಗೆ ನಲ್ಕುದುರೆ ಕಿಚ್ಚ ಅಂತಲೇ ಇದ್ರ ಹೆಸರು. ಸೊ ಈಗ ರೀಸೆಂಟಲ್ಲಿ ಬ್ಯಾಡಗಿ ಕಣ HF deluxe first prize ಆಗಿತ್ತು. ಇದು ಲೇಖನ ಛತ್ರಪತಿ ಆಮೇಲೆ ನಲ್ಕುದುರೆ ಕಿಚ್ಚ ಫೈನಲಲ್ಲಿ ಎರಡು ಮರಿ ಆಡಿದ್ವು. ಸೊ ಈ ಮರಿದು ಹೊಡೆತ ಮಾತ್ರ ಬಿಗಿ ಹೊಡೆತ ಐತೆ. ದಾವಣಗೆರೆ ಕಣದಲ್ಲಿ ಇದು ಮರಿ ಹಂಟಿಂಗ್ ಗ್ರೂಪ್ ಭೀಷ್ಮನ ಇರಬೇಕು, ಆ ಮರಿ ಮೇಲೆ ಕಟ್ಟಾಗಿತ್ತು. ಸೊ ಅದಾದಮೇಲೆ ಎಲ್ಲೂ ಹಾಕಿಲ್ಲ, ಒಳ್ಳೆ ಮರಿ. ಸೊ ನಾಲ್ಕಲ್ಲಲ್ಲಿ ತ್ಯಾವಣಗಿನಲ್ಲಿ ಸೆಕೆಂಡ್ ಆಗಿತ್ತು ಈ ಮರಿ. ನಾನು ಇದ್ರ ಆಟ ನೋಡಿದ್ದೆ ಇಲ್ಲಿ. ಸೊ ಈ ಮರಿ ಬರೋ ಚಾನ್ಸಸ್ ತುಂಬಾ ಐತೆ. ಸೊ ಇದಾದಮೇಲೆ ಶಿವಮೊಗ್ಗ ಠಾಕೂರ್, ನಾನು ಕೊಣ್ಣೂರು ಕಣಕ್ಕೆ ಬರ್ಬೋದು ಅಂತ ಪ್ರಿಡಿಕ್ಷನ್ ಮಾಡಿದ್ದೆ, ಬಟ್ ಇದು ಹಾಕಿಲ್ಲ. ರೀಸನ್ ನನಗೇನಂತಲೂ ಗೊತ್ತಿಲ್ಲ. ಹರಿಹರ ಕಣಕ್ಕೆ ಠಾಕೂರ್ ಬರೋ ಎಲ್ಲ ಚಾನ್ಸಸ್ ಐತೆ. ಟಾಪ್ ಹೆಸರಲ್ಲಿರೋ ಮರಿಗಳಲ್ಲಿ ಶಿವಮೊಗ್ಗ ಠಾಕೂರು ಫಸ್ಟ್ ಪ್ಲೇಸಲ್ಲಿರುತ್ತೆ ಯಾವಾಗಲೂ, ಯಾಕಂದರೆ ಒಳ್ಳೆ ಮರಿ ಅದು. ಬಟ್ ಎಲ್ಲರೂ ಪ್ರಿಡಿಕ್ಟ್ ಮಾಡಿದರು, ನನಗೂ ನಾನು ಕಮೆಂಟಲ್ಲಿ ಮೆನ್ಷನ್ ಮಾಡಿದಾಗ ಹೇಳಿದ್ರು ಅವರು, ಸೊ ಇಲ್ಲ ಹಾಕ್ತೀವಿ ಅಂತೇಳಿ. ಬಟ್ ಈ ಮರಿನ ಕೊಣ್ಣೂರು ಕಣಕ್ಕೆ ಹಾಕಿದ್ದಿಲ್ಲ. ಸೊ ಈಗ ಹರಿಹರ ಕಣಕ್ಕೆ ಬರೋ ಚಾನ್ಸಸ್ ಎಲ್ಲ ಐತೆ. ಸೊ ಇದಾದಮೇಲೆ ಮುಂದಿನ ಕುರಿ ಬಂದ್ಬಿಟ್ಟು ಮಣ್ಣಿನ ಮಗ ಮಂಜುಪೈ ಹರಿಹರ. ಸೊ ಈ ಮರಿನೂ ಕೊಣ್ಣೂರಿಗೆ ಹಾಕೋ ಚಾನ್ಸಸ್ ಎಲ್ಲ ಇತ್ತು, ಬಟ್ ಅಲ್ಲಿ ಹಾಕಿಲ್ಲ. ಹರಿಹರ ಕಣಕ್ಕೆ ಹಾಕ್ಬೋದು, ಇಲ್ಲ ಹೇಳೋಕ್ಕಾಗಲ್ಲ ಬ್ರೋ, ಈ ಮರಿ ಹಾಕ್ತಾರೆ ಇಲ್ಲ ಅಂತೇಳಿ. ಸೊ ಇದು ಲಾಸ್ಟು ಕೊಣ್ಣೂರು ಕಣನೇ ಆಡಿದ್ದು 2023ರಲ್ಲಿ, ಮತ್ತೆಲ್ಲೂ ಹಾಕಿಲ್ಲ. ಮಂಜುಪೈನ ಹಾಕಿ ಹಾಕ್ತಾರೆ. ಸೊ ಒಳ್ಳೆ ಮರಿ ಇದು. Last HF deluxe bike winner, ಅಲ್ಲಿಂದ ಈ ಕಡೆ ಯಾವ ಕಣಕ್ಕೆ ಹಾಕಿಲ್ಲ. ಟಾಪ್ ಆ್ಯಂಡ್ ಸ್ಪೀಡ್ ಮರಿ ಮಾತ್ರ ಒಳ್ಳೆ ಸ್ಪೀಡ್ ಐತೆ ಮರಿ ಮಾತ್ರ. ಸೊ ನೋಡೋಣ, ಹಾಕ್ಬೋದು, ಹೇಳೋಕ್ಕಾಗಲ್ಲ ಬ್ರೋ. ಇದು ಕೊಣ್ಣೂರು ಕಣದಲ್ಲೂ ಹಾಕಲಿಲ್ಲ, ಸೊ ಇಲ್ಲೂ ಹಾಕ್ತಾರಿಲ್ಲ ಅಂತ ಕನ್ಫರ್ಮ್ ಇಲ್ಲ ನನಗೂ. ಬಟ್ ನನಗೆ ಕೇಳಿದ ಪಟ್ಟಿಗೆ ಹರಿಹರ ಮಂಜುಪೈನ ಹಾಕ್ತಾರಂತ ಹೇಳಿದ್ರು, ನೋಡೋಣ. ಸೊ ಮುಂದಿನ ಕುರಿ ಬಂದ್ಬಿಟ್ಟು ಹುಬ್ಬಳ್ಳಿ ರಾವಣ್. ಹುಬ್ಬಳ್ಳಿ ರಾವಣ್ಣು ಕೊಣ್ಣೂರು ಕಣಕ್ಕೆ ಹಾಕ್ತೀವಂತಲೇ ಹೇಳಿದ್ರು ಅವರು, ಬಟ್ ಯಾಕೇನೋ ಗೊತ್ತಿಲ್ಲ, ಹಾಕಿಲ್ಲ. ಹುಬ್ಬಳ್ಳಿ ರಾವಣಂದು ಫ್ಯಾನ್ಸ್ ಕ್ರೇಜ್ ಮಾತ್ರ ತುಂಬಾ ಐತೆ. ಸೊ ನಾನು ಕಮೆಂಟಲ್ಲೆಲ್ಲ ಮೆನ್ಷನ್ ಮಾಡಿದ್ರು ಹುಬ್ಬಳ್ಳಿ ರಾವಣ್ ಬರುತ್ತಾ ಇಲ್ಲ ಅಂಥೇಳಿ. ನನಗೂ ಹೇಳೋಕ್ಕಾಗಲ್ಲ ಬ್ರೋ, ಯಾಕಂದರೆ ಅದು ಅವ್ರಿಗೆ ಬಿಟ್ಟಿದ್ದು. ಲಾಸ್ಟ್ ಮೂಮೆಂಟಲ್ಲಿ ಅವ್ರು ಹಾಕಿದ್ರೆ ಹಾಕ್ತಾರೆ, ಬಿಟ್ಟರೆ ಬಿಡ್ತಾರೆ. ಸೊ ನೋಡೋಣ, ಹುಬ್ಬಳ್ಳಿ ರಾವಣ್ ಬಂದರೂ ಬರುತ್ತೆ, ಇಲ್ಲಾಂದ್ರೆ ಇಲ್ಲ. ಇದು ನಾನು ಕೇಳಿದ ಪಟ್ಟಿಗೆ ಒಟ್ಟು 29 ಕಣ ಏನೋ ಮರಿ ಕುರಿಯಿಂದ ಎಂಟಲ್ವರೆಗೂ ಟೋಟಲ್ ಆಗಿದ್ದಾವೆ. ಸೊ ಅದರಲ್ಲಿ 16 ಕಣನ ವಿನ್ ಆಗೈತೆ ಟೋಟಲ್ಲು. ಸೊ ಒಟ್ಟು 9 ಕಣ ಎಂಟಲ್ಲಲ್ಲಿ ಆಡೈತೆ, ಅದರಲ್ಲಿ 5 ಕಣನ ವಿನ್ ಆಗೈತೆ ಅಂತ ಹೇಳಿದ್ದಾರೆ. ಸೊ ನಿಮಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿದ್ದರೆ ಮೆನ್ಷನ್ ಮಾಡಿ, ನಾನು ನೋಡ್ತೀನಿ. ಸೊ ಇದಾದಮೇಲೆ RDX Ravana, ಸಖತ್ತು ಸ್ಟೈಲಿಶ್, ಕುರಿ ಫೀಲ್ಡಲ್ಲಿ ಸ್ಟೈಲಿಶ್ ಇರೋವಂಥ ಮರಿ ಅಂದರೆ RDX ರಾವಣನೇ. ಇದ್ರದ್ದು ನೆಕ್ಸ್ಟ್ ಲೆವೆಲ್ ಫ್ಯಾನ್ ಕ್ರೇಜ್ ಐತೆ RDX Ravana. So ಈ ಮರಿನೂ ಬರೋ ಚಾನ್ಸಸ್ ಎಲ್ಲದೂ ಐತೆ. ಇದು ಜಿ ದಾದಾಪುರ ಮರಿ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾದ್ರು ಗೊತ್ತಿರೋ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಸೊ ಈ ಮರಿನೂ ಬರೋ ಚಾನ್ಸಸ್ ಐತೆ ಹರಿಹರ ಕಣಕ್ಕೆ. ಸೊ ಇದಾದಮೇಲೆ ಬಳ್ಳಾರಿ ನಾಗ, ಸ್ವಲ್ಪ ಡೌಟಲ್ಲೇ ಐತೆ ಗುರು, ಈ ಮರಿ ಬರುತ್ತಲ್ಲ ಅಂತ. ನಿಮ್ಗೆ ಯಾರಿಗಾದ್ರೂ ಕನ್ಫರ್ಮೇಷನ್ ಇದ್ದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಸೊ ಕೊಣ್ಣೂರು ಕಣಕ್ಕೆ ಹಾಕ್ತೀವಿ ಅಂತ ಹೇಳಿದ್ರು ಇವರು, ಬಟ್ ಅಲ್ಲಿ ಆ ಮರಿನ ಹಾಕಿಲ್ಲ. ಸೊ ಹರಿಹರ ಕಣಕ್ಕೆ ಬರೋ ಚಾನ್ಸಸ್ ಸ್ವಲ್ಪ ಕಡಿಮೆನೇ, ಬಟ್ ನೋಡೋಣ, ಈ ಮರಿನೂ ಬರೋ ಚಾನ್ಸಸ್ ತುಂಬಾ ಐತೆ, ಒಳ್ಳೆ ಸ್ಪೀಡ್ ಮರಿ. ಇದಾದಮೇಲೆ ನನಗೆ ಇಷ್ಟೇ ಗುರು ಇನ್ಫಾರ್ಮೇಷನ್ ಸಿಕ್ಕಿದ್ದು. ನಿಮಗೆ ಇನ್ನು ಇದನ್ನು ಮಿಕ್ಕಿ ಬೇರೆ ಯಾವ ಕುರಿಗಳಿದ್ದಾವೆ ಅಥವಾ ಯಾವ ಟಗರುಗಳಿದ್ದಾವೆ, ಸೊ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ನಾನು ಪಾರ್ಟ್ 2 ಮಾಡ್ತೀನಿ, ಬರ್ಬೋದು. ಮತ್ತೆ ಇನ್ನೊಂದು ಕಣ ಹತ್ರ ಇದ್ದಾಗ ಮಾಡ್ತೀನಿ, ಯಾವ ಇದು ಈ ಮರಿಗಳನ್ನ ಬಿಟ್ಟು ಇನ್ನು ಯಾವ ಮರಿಗಳು ಬರ್ತಾವೆ ಅಂತೇಳಿ. ನನಗೆ ಸಿಕ್ಕಿದ ಇನ್ಫಾರ್ಮೇಷನ್ ಇದಿಷ್ಟಿದೆ. ಸೊ thank you. ಇದಾದಮೇಲೆ ಸೊ ಇವತ್ತೊಂದು ಕಹಿ ಸುದ್ದಿ ಇದೆ. ಸೊ ಅದೇನಪ್ಪ ಅಂದರೆ, ಒಂದತ್ತಮ್ಮ ಪುಣ್ಯಕೋಟಿ, ಇದು ವೈಟ್ ಮರಿ, ನಾಲ್ಕಲ್ಲಲ್ಲಿ ಒಳ್ಳೆ ಹೆಸರಿದ್ದಂಥ ಮರಿ. ಸೊ ಈ ಮರಿ ಇವತ್ತು ನಿಧನ ಹೊಂದೈತೆ. ಸೊ ಅದಕ್ಕೆ ಹೇಳ್ತೇನೆ, ಹುಷಾರಿರಲಿಲ್ಲ ಅಂತೇಳಿ, ಹಾಗಾಗಿ ಮರಿ ಇವತ್ತು ನಿಧನ ಹೊಂದೈತೆ. ಸೊ ಇದರ ಆತ್ಮಕ್ಕೆ ಶಾಂತಿ ಸಿಗಲಿ. ಆ್ಯಂಡ್ ನಾಲ್ಕಲ್ಲಲ್ಲಿ ಟಾಪ್ ಹೆಸರಿತ್ತು ಈ ಮರಿದು. ಸೊ ಈ ಮರಿ ದುಗ್ಗವನ ಕಣ ಆಡೈತೆ, ಕೊಣ್ಣೂರು ಕಣ ಆಡೈತೆ, ಭಾಳ ಹೆಸರಾಂತ ಮರಿ. ಸೊ ಈ ಮರಿ ಇವತ್ತು ನಿಧನ ಹೊಂದೈತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.